ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮುತ್ತೈದೆಯರಿಗೆ ಕುಂಕುಮ ಕೊಡೋದು ಅನ್ನೋದು ತುಂಬ ಮುಖ್ಯವಾಗಿರುವಂಥ ಒಂದಿದು. ಸೊ ಎಷ್ಟು ಜನಕ್ಕೆ ಬಾಗಿನ ಕೊಡ್ತೀರಾ ನೀವು?
ಕೆಲವು ಸತಿ ಐದು ಜನಗೆ, ಕೆಲವು ಸತಿ ಏಳು ಜನಗೆ, ಕೆಲವು ಸತಿ ಮೂರು ಜನಗೆ, ಹಾಗೆ ಚೇಂಜ್ ಆಗ್ತದೆ, ಡಿಪೆಂಡ್ಸ್.
ಹ್ಞೂ ಡಿಪೆಂಡ್ಸ್ ಆನ್.
ಯಾ,
ಹಾಂ, ಓಕೆ. ಆ್ಯಂಡ್ ಎಸ್ಪೆಷಲಿ ಹಬ್ಬಕ್ಕೆ ಒಬ್ಬಟ್ಟು ತುಂಬ ಇಂಪಾರ್ಟೆಂಟು. ಒಬ್ಬಟ್ಟು ಮಾಡೋದು ಕಲ್ತ್ಕೊಂಡಿದ್ದಾರಾ Priyanka Upendra?
ಹೌದು, ಒಬ್ಬಟ್ಟು ಒಬ್ಬಟ್ಟು ನನಗೆ ಅಷ್ಟು ಚೆನ್ನಾಗಿ ಬರಲ್ಲ, ಕಲಿಬೇಕು ಇನ್ನು. ಬಟ್ ಮಾಡ್ತಾರೆ, ನಮ್ಮ ಕೋ ಸಿಸ್ಟರ್ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರೆ.
ಹಾಂ ಹಾಂ
ಅವರು ನೈವೇದ್ಯ ತಗೊಂಡ್ಬರ್ತಾರೆ. ನಮ್ಮ ಮನೇಲಿ ಪಾಯಸ ಅದೆಲ್ಲ ಮಾಡ್ತೀವಿ.
ಹಾಂ,
ಸೊ ಎಲ್ಲ ಸೇರಿ ಒಂದು ಪ್ರಯತ್ನ.
ಸೂಪರ್. ಹಬ್ಬ ಅಂದರೆ ಬರೀ ರೆಡಿ ಮಾಡೋದು ಇದಾಗೋದು ಅಷ್ಟೇ ಅಂತ ಅಲ್ಲ, ವ್ರತ ಮಾಡಬೇಕು, ಉಪವಾಸ ಮಾಡಬೇಕು. ಸೊ Priyanka Upendra ಅವರು ಇದೆಲ್ಲ ಮಾಡ್ತಾರಾ? ಏನೇನು ವ್ರತ ಮಾಡ್ತೀರಾ ನೀವು?
ಉಪವಾಸ ಮಾಡ್ತೀನಿ ಆ್ಯಕ್ಚುಲಿ ನಾನು. ಜನರಲಿ ಈ ಹಬ್ಬಗಳಿದ್ರೆ, ಯಾವುದು ಪೂಜೆ ಮನೆಯಲ್ಲಿದ್ದರೆ ಉಪವಾಸಲ್ಲಿ ಇರ್ತೀನಿ. ಅದು ಅಲ್ಲದೆ ಕೆಲವು ಸತಿ ಮಂಡೇಸು, ಆಮೇಲೆ ನಮ್ಮ ಕಡೆ ನವರಾತ್ರಿ ಟೈಮಲ್ಲಿ ಉಪವಾಸಲ್ಲಿ ಇರ್ತೀನಿ. ಇನ್ the sense ಪೂರ್ತಿ ಉಪವಾಸ ಅಲ್ಲ, ಫ್ರೂಟ್ಸು ನೀರು ಅಷ್ಟೇ. ಆ್ಯಂಡ್ ಫುಲ್ ಡೇ ಯೂಶ್ವಲಿ ತಿನ್ನಲ್ಲ, ಬೆಳಗ್ಗೆ ಒಂಚೂರು ಫ್ರೂಟ್ಸ್ ತಿಂದ್ಬಿಡ್ತೀನಿ ಅಷ್ಟೇ. ನವರಾತ್ರಿ ನಾನು ಎರಡು ಸತಿ ಮಾಡ್ತೀನಿ. ಅದಕ್ಕೆ ಎರಡು ವಸಂತ, ಆಮೇಲೆ ಈ ಈ ಅಕ್ಟೋಬರಲ್ಲಿ ಬರೋದು. ಸೊ ಅದು ಆ ಟೆನ್ ಡೇಸು ನೈನ್ ಡೇಸು ಎಲ್ಲ ಮಾಡಲ್ಲ.
ಹಬ್ಬಗಳು ಬಂದಾಗಲೆಲ್ಲಾನು ಹಬ್ಬಗಳಂದರೆ ಬರೀ ಮನೆಯವರಷ್ಟೇ ಅಲ್ಲ, ಸೊ ಬಂಧು ಬಂಧುಗಳು ಎಲ್ಲರೂ ಕೂಡ ಜೊತೆ ಆಗ್ತಾರೆ, ನೆಂಟರು ಬರ್ತಾರೆ. ಸೊ ಯಾವ ಹಬ್ಬಕ್ಕೆ ತುಂಬ ಜನ ಸೇರ್ತೀರಾ ನೀವು?
ಇಲ್ಲಿ ನಮಗೆ ತುಂಬ ಹಬ್ಬಗಳಿದೆ ಆ್ಯಕ್ಚುಲಿ. ಎಲ್ಲ ಹಬ್ಬದಲ್ಲಿ ಅಟ್ಲೀಸ್ಟ್ ನಾವು ಹತ್ತು ಜನ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಸೇರ್ತೀವಿ. ಅದಕ್ಕೆ Upendra ಅವ್ರದ್ದು ಕ್ಲೋಸ್ ಫ್ರೆಂಡ್ಸ್ ತುಂಬ ಇದ್ದಾರೆ. ಅದು ಒಂದು ಗ್ರೂಪ್ ಇದೆ, ಒಂದು ಇಪ್ಪತ್ತು ಮೂವತ್ತು ಜನ. ಅವರು ಅವ್ರ ಮಿಸ್ಸಸ್ಸು ಅವರೆಲ್ಲ ಬರ್ತಾರೆ. ಅವ್ರು ನಮ್ಮ ಕ್ಲೋಸ್ ಫ್ರೆಂಡ್ಸ್ ಅಂತ. ಅದಕ್ಕಿಂತ ಸ್ವಲ್ಪ ಇನ್ನೂ ಮುಂದೆ ಏನೋ ಲೈಕ್ ಜಾಸ್ತಿ ಓಪನ್ ಮಾಡಿದರೆ I have a lot of other friends, ಸಿನಿಮಾದವರು ಇದು. ಸೊ ಏನಂದರೆ ಹಬ್ಬಗೆಲ್ಲ ಲೈಕ್ ಫಾರ್ ಎಕ್ಸಾಂಪಲ್ ಹೋಲಿ ನಾನು ತುಂಬ ಚೆನ್ನಾಗಿ ಆಚರಿಸ್ತೀನಿ. ಸೊ ಹೋಲಿ ಆಚರಿಸುವಾಗ ನನ್ನ ಮೂವಿ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅದು ಅವ್ರಿಗೆ ಇಷ್ಟ. ಗಣೇಶ ಕೆಲವು ಸತಿ ನಾವೇ ನಾವೇ ಸೇರ್ತೀವಿ ಫ್ಯಾಮಿಲಿ, Upendra ಅವ್ರದ್ದು ಕ್ಲೋಸ್ ಫ್ರೆಂಡ್ಸು. ವರಮಹಾಲಕ್ಷ್ಮಿಗೆಲ್ಲ ಜಾಸ್ತಿ ಲೇಡೀಸ್ ಬರ್ತಾರೆ, ನಮ್ಮ ಲೇಡೀಸ್ ಲೈಕ್ ನಾವು ರಿಲೇಷನ್ಸಲ್ಲಿ ನಮ್ಮ ಲೇಡೀಸ್ ಫ್ರೆಂಡ್ಸ್ ಎಲ್ಲ. ಸೊ ಹಾಗೆ ರಕ್ಷಾಬಂಧನ್ ನಾವೇ ನಾವೇ ಮಾಡ್ತೀವಿ, ಐಶ್ವರ್ಯ ಇವ್ರು ಮೂರು ಜನಗೆ ರಾಖಿ ಕಟ್ತಾರೆ ಹಾಗೆ.
ಸಾಮಾನ್ಯವಾಗಿ ಪೂಜೆ ಪುನಸ್ಕಾರ ಅಂದಾಗ ಹಾಡು ಹಾಡ್ತಾರೆ, ದೇವರ ನಾಮ ಹಾಡ್ತಾರೆ, ಶ್ಲೋಕ ಹಾಡ್ತಾರೆ, ಹಾಗೆ ಮಂತ್ರಗಳನ್ನು ಪಠಿಸ್ತಾರೆ. ಸೊ ಪ್ರಿಯಾಂಕಾ ಅವ್ರಿಗೂ ಬರುತ್ತಾ ಯಾವುದಾದ್ರೂ ಒಂದು ಹಬ್ಬದ ದಿವಸ ಅಮ್ಮನ ಮುಂದೆ ಹಾಡ್ಬೋದಾ, ಯಾವುದಾದ್ರೂ ಶ್ಲೋಕ ಹೇಳ್ಬೋದಾ?
ಅವನು ಶ್ಲೋಕ ನನಗೆ ಗೊತ್ತಿಲ್ಲ ಆ ಥರ ಹೇಳೋ ಥರ. ನಾನು ಬೇರೆ ಮಂತ್ರಗಳು ಮ ಪೂಜೆಗೆ ಮಾಡ್ತೀನಿ.
ಮಂತ್ರ ಹೇಳ್ತೀರಾ? ಓಕೆ, ಮಂತ್ರ ಹೇಳಿ.
ಲಕ್ಷ್ಮೀ ಒಂದು ನಾನು ದಿವಸ ಪೂಜೆ ಮಾಡಿದರೆ ಒಂದು ಶಂಖ ಮಂತ್ರ ಹೇಳ್ತೀನಿ. ಅದು ಓಂ ತ್ರೈಲೋಕಿ ಪೂಜಿತೆ ದೇವಿ ಕಮಲೆ ವಿಷ್ಣು ವಲಭೆ ಯಥಾ ತುಮಾಚಲ ಕೃಷ್ಣೇ ತಥಾ ಭವಮಾಯೆ ಸ್ಥಿರ ಕಮಲ ಚಂಚಲ ಲಕ್ಷ್ಮೀ ಚಲ ಭೂತಿರ್ ಹರಿಪ್ರಿಯ ಪದ್ಮ ಪದ್ಮಲಾಯ ಸಮಯಗುಚ್ಚ ಶ್ರೀ ಪದ್ಮಶಾರಿಣಿ ದ್ವಕ್ಷತಾನಿ ನಮಾಮಿ ಲಕ್ಷ್ಮೀ ಸಂಪೂಜ್ಯ ಪತೇತ್ ಸ್ಥಿರ ಲಕ್ಷ್ಮೀ ಭವೇತಸ್ಯ ಪುತ್ರಧರ ದಿವಿ ಸಹ.
<laughs> ಅದು ದಿವಸ ಹೇಳ್ತೀನಿ ಒಂದ್ಸಲ.
ಎಷ್ಟು ಚೆನ್ನಾಗಿ ಒಂದು ಕ್ಷಣ ಎಲ್ಲೂ ಪಾಸ್ ಕೊಡ್ದಿರ ಅಷ್ಟು ಚೆನ್ನಾಗಿ ಹೇಳ್ತೀರಾ ಅಂದ್ರೆ ತುಂಬಾ ಗೊತ್ತು ಹಾಗಾದ್ರೆ, ತುಂಬಾ ಶ್ಲೋಕಗಳ ಹಾಗಿದ್ರೆ ಅಲ್ವಾ ಮೊದ್ಲಿಂದ.
<laughs> ಇಲ್ಲ, ದಿವಸ ಹೇಳ್ತಾನೆ ಇರ್ತೀನಿ ಒಂದೊಂದು.
ಒಂದು ಸ್ಟೇಜನ್ನಂತೂ ದಾಟಿ ಬಂದದ್ದಾಯ್ತು, ಸಿನಿಮಾ ಆಯ್ತು, ಮದುವೆ ಆಗಿದ್ದಾಯ್ತು, ಮಕ್ಕಳಾಗಿದ್ದಾಯ್ತು, ಒಂದು ಮನೆ ಸೊಸೆ ಆಗಿದ್ದೀರಾ. ಆದ್ರೂ ಕೂಡ ಸಿನಿಮಾ ಕಾಳಜಿ ಅನ್ನೋದು ಎಲ್ಲೂ ಕಡಿಮೆ ಆಗ್ಲೇ ಇಲ್ಲ ಅಲ್ವಾ?
<laughs> ಅದೇ ಇನ್ the sense ಆವಾಗ ಆವಾಗ ಒಂದೊಂದು ಒಳ್ಳೆ ಆಫರ್ ಬರುತ್ತೆ, ನಾನು ಬೇಡ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ಸುಮಾರು ನನಗೆ ಆ್ಯಕ್ಚುಲಿ ಸುಮಾರು ಫಿಲ್ಟರ್ ಆಗುತ್ತೆ ಈ ನಡುವೆ ನನಗೆ, because ನಾನು ಆಯ್ಕೆ ಮಾಡಿ ಮಾಡ್ತಾ ಇದ್ದೀನಿ, ನಾನು ನನಗೆ ಯಾವುದು ಸೂಟ್ ಆಗುತ್ತೆ.
ಅಷ್ಟೊಂದು ಸಮಯ ಸಿಗುತ್ತಾ Priyanka Upendra ಅವರಿಗೆ ಅಂತ ಸಿನಿಮಾ ಮಾಡುವಷ್ಟು ಈಗ?
ಅದೇ I mean ತುಂಬ ಹೊಸ ಹುಡುಗರು ಇವಾಗ ತುಂಬ they are coming up with good ideas, women oriented roles. ನನಗೆ ಖುಷಿ ಆಗುತ್ತೆ ಕೇಳಿದ ತಕ್ಷಣ ದಟ್ ಇವ್ರಿಗೆ ಸಪೋರ್ಟ್ ಮಾಡಬೇಕು ನಾವು, ಇಂಥವು ನಾನು ಮಾಡ್ಬೋದು ಅಂತ ಅನಿಸುತ್ತೆ. Because ಈ ಈ ಫೇಸಲ್ಲಿ with an image and with my children and family ತುಂಬ ಕನ್ಸ್ಟ್ರೆಂಟ್ಸ್ ಇದೆ ನನಗೆ. ಆಚೆ ಹೋಗಿ ಶೂಟಿಂಗ್ ಮಾಡಬೇಕಂದ್ರೆ ಅದು ನನಗೆ ತುಂಬ ಇನ್ಸ್ಪೈರ್ ಆಗಬೇಕು, ಮೋಟಿವೇಟ್ ಆಗಬೇಕು ನಾನು ಅದಕ್ಕೆ. Because frankly ಸುಗುಣ, ನನಗೆ ಟೈಮ್ ಸಿಕ್ಕಲ್ಲ. ಮನೆ ಒಂದು ಮಕ್ಕಳು ನೋಡ್ಕೊಳ್ಳೋದೇ ಒಂದು ತುಂಬ ಅದು ಫುಲ್ ಟೈಮ್ ಜಾಬ್ ಅನ್ಸ್ಬಿಡುತ್ತೆ ಕೆಲವು ಸತಿ ನನಗೆ. ಅದು ತುಂಬ ಎಕ್ಸಾಸ್ಟಿಂಗ್, ಅದು ತುಂಬ ಎನರ್ಜಿ ಬೇಕು ಅದಕ್ಕೆ. ಅದ್ರ ಜೊತೇಲಿ ಯುನೋ ಸಿನಿಮಾಲ್ಲಿ we have to take care of ourselves. ಕೆಲವು ಸತಿ you know we have to look nice, gym ಇದು ಅದು. ನನಗೆ ನಿಜವಾಗ್ಲೂ ಟೈಮ್ ಇರಲ್ಲ ಅದೆಲ್ಲ ಮಾಡೋಕ್ಕೆ. ಸೊ ನಾನು ಹೇಳ್ಬಿಡ್ತೀನಿ, ನಾನು ಹೀಗೆ ಇದ್ದೀನಿ, if you think ನಿಮ್ಮ ಕ್ಯಾರೆಕ್ಟರ್ಗೆ ನಾನು ಸೂಟ್ ಆಗ್ತೀನಿ, ಓಕೆ, ನಾನು ಚೇಂಜ್ ಆಗಲ್ಲ, ಹಿಂಗಾಗಲ್ಲ, ಹಂಗಾಗಲ್ಲ, ತಕ್ಷಣ ಸಣ್ಣಗೆ ಆಗೋಕ್ಕಾಗಲ್ಲ ಹೀಗೆ ಅಂತ ಹೇಳ್ಬಿಡ್ತೀನಿ, ಓಕೆನಾ ಅಂತ. ನನ್ನ ಕೈಲಿ ಇಷ್ಟೇ ಆಗೋದು ಅಂತ. ಇಲ್ಲ ಮೇಡಮ್, ನೀವು ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಸಾಕು ಅಂದ್ಬಿಡ್ತಾರೆ. ಸೊ ಪಾಪ ಅದೇ ಒಂದು. ಬಟ್ ಡೆಫಿನೆಟ್ಲಿ ನನಗೆ ಅನ್ಸುತ್ತೆ that I have to spend more time with Ayush and Aishwarya. ನಾವು ಅವರು they are growing up, so they need me. And but ಇದು ನನಗೆ ತುಂಬ ಇಷ್ಟ, and I get a lot of love, and ನಾನು ತುಂಬ ಜನಗೆ ಇನ್ಸ್ಪೈರ್ ಮಾಡೋದು ಅದು ಒಂದು ದೇವ್ರದ ಆಶೀರ್ವಾದ. ಅದು I feel that ಅದು ನಾನು ಕಾಪಾಡಬೇಕು, ಒಂದು ಒಳ್ಳೆ ರೋಲ್ ಮಾಡೆಲ್ ಆಗಿ ಒಂದು ಹತ್ತು ಜನ ನನ್ನ ಮಾತು ಕೇಳ್ತಾನೆ ಅಂದರೆ ಅದನ್ನು ನಾನು ಉಳಿಸ್ಬೇಕು ಅಂತ. ಸೊ ಯಾವುದೋ ಒಂದು ಪ್ರಾಜೆಕ್ಟಿಂದ ನನ್ಗೆ ಯಾರಿಗೆ ಇನ್ಸ್ಪೈರ್ ಆಗುತ್ತೆ ಅಂತ ಆ ಥರ ನನಗೆ ಅನಿಸುತ್ತೆ. ಸೊ ಹಾಗೆ ಅದು ಒಂದು. <laughs>
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.